ತಂದೆ, ತಾತ, ಮುತ್ತಾತನ ಹೆಸರಿನಲ್ಲಿರುವ ಆಸ್ತಿಗಳ ಮೇಲೆ ಸಂಸಾರದ ಅಡಚಣೆಗಳಿಗಾಗಿ ಪೂರ್ವಜರು ಬ್ಯಾಂಕುಗಳಲ್ಲಿ ಸಾಲವನ್ನ ಮಾಡಿಟ್ಟು ಮರಣ ಹೊಂದಿದ್ರೆ ಮುಂದೆ ಅವರ ಮಕ್ಕಳು ಅಥವಾ ಮೊಮ್ಮಕ್ಕಳು ಸಾಲವನ್ನ ಮರುಪಾವತಿ ಮಾಡಬೇಕೇ ಅಥವಾ ಇಲ್ಲವೇ? ಈ ಬಗ್ಗೆ ಕಾನೂನು ಏನ್ ಹೇಳುತ್ತೆ? ಅವರ ಮಕ್ಕಳು ಸಾಲವನ್ನ ಪಾವತಿ ಮಾಡಬೇಕಾ ಇಲ್ವಾ? ಒಂದು ವೇಳೆ ಪಾವತಿಸಬೇಕು ಅಂತಂದ್ರೆ ಎಷ್ಟು ಪ್ರತಿಶತದಷ್ಟು ಪಾವತಿಸಬೇಕು ಮತ್ತು ಎಷ್ಟು ಪ್ರತಿಶತದಷ್ಟು ಮನ್ನಾ ಮಾಡಲಾಗುತ್ತೆ? ಮುಂದಿನ ಪಾವತಿದಾರರು ಈ ಹಣವನ್ನ ಕಟ್ಟದೇ ಇದ್ದರೆ ಏನಾಗುತ್ತೆ? ಬ್ಯಾಂಕ್ ಈ ಬಗ್ಗೆ ತೆಗೆದುಕೊಳ್ಳುವ ಕ್ರಮಗಳಾದರೂ ಏನು? ಹೀಗೆ ಇನ್ನೂ ಹಲವು ರೀತಿಯ ಎಲ್ಲಾ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರಿಸಲಾಗಿದ್ದು, ತಪ್ಪದೆ ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ಮನೆ ಕಟ್ಟೋದು, ವ್ಯವಹಾರ ಪ್ರಾರಂಭಿಸೋದು ಅಥವಾ ಮಗಳ ಮದುವೆ, ಹೀಗೆ ಇನ್ನಿತರ ವಿವಿಧ ಕಾರಣಗಳಿಗಾಗಿ ಅನೇಕ ಜನರು ಬ್ಯಾಂಕುಗಳಿಂದ ಸಾಲವನ್ನ ಪಡೀತಾರೆ. ಸಾಲ ಪಡೆದವರು ಸಾಲ ತೀರಿಸದೆ ಸತ್ತರೆ ಸಾಲದ ಹೊರೆ ಮಕ್ಕಳ ಮೇಲೆ ಬೀಳುತ್ತಾ? ಬ್ಯಾಂಕಿನ ಉತ್ತರಾಧಿಕಾರ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೈದು ಈ ಕಾನೂನಿನ ಪ್ರಕಾರ ಒಬ್ಬ ತನ್ನ ಮರಣದ ಸಮಯದಲ್ಲಿ ತೆಗೆದುಕೊಂಡ ಸಾಲವನ್ನ ಮರುಪಾವತಿಸದೇ ಇದ್ದಲ್ಲಿ ಅಂತಹ ಸಂದರ್ಭದಲ್ಲಿ ಬ್ಯಾಂಕುಗಳು ಮಗನ ಆಸ್ತಿಯಿಂದ ಸಾಲವನ್ನ ವಸೂಲಿ ಮಾಡುತ್ತದೆ. ಹೆಚ್ಚುವರಿ ಸಿಪಿಸಿ ಸೆಕ್ಷನ್ ಐವತ್ತರ ಅಡಿಯಲ್ಲಿ ಉತ್ತರಾಧಿಕಾರಿ ತನ್ನ ತಂದೆ ಸಾಲವನ್ನ ಮರುಪಾವತಿ ಮಾಡಲು ಹೊಣೆಗಾರನಾಗಿರುತ್ತಾನೆ. ಆದಾಗ್ಯೂ ತಂದೆಯಿಂದ ಆಸ್ತಿ ಪಡೆದಾಗ ಮಾತ್ರ ಇದು ಅನ್ವಯಿಸುತ್ತದೆ. ಉತ್ತರಾಧಿಕಾರಿ ಮಗನಾಗಿದ್ರೆ ಮತ್ತು ಅವನು ತನ್ನ ಮೃತ ತಂದೆ ಅಥವಾ ತನ್ನ ಪೂರ್ವಜರಿಂದ ಆಸ್ತಿಯನ್ನ ಅನುವಂಶಿಕವಾಗಿ ಪಡೆಯದಿದ್ರೆ ಸಾಲದ ಹೊರೆ ಮಗನ ಮೇಲೆ ಬೀಳೋದಿಲ್ಲ. ತಂದೆ ತೆಗೆದುಕೊಂಡ ಸಾಲವನ್ನ ಮರುಪಾವತಿಸಲು ಬ್ಯಾಂಕುಗಳು ಮಗನನ್ನ ಒತ್ತಾಯಿಸುವಂತಿಲ್ಲ. ಭಾರತೀಯ ಕಾಯ್ದೆ ಸಾವಿರದ ಎಂಟುನೂರ ಎಪ್ಪತ್ತೆರಡರ ಪ್ರಕಾರ ಯಾವುದೇ ಸಾಲಕ್ಕೆ ಕಾನೂನು ಹೊಣೆಗಾರಿಕೆ ಒಪ್ಪಂದ ಮಾಡಿಕೊಂಡ ವ್ಯಕ್ತಿಗೆ ಮಾತ್ರ ಇದು ಅನ್ವಯಿಸಲಿದೆ. ಮಗ ಯಾವುದಕ್ಕಾದರೂ ಜಮೀನುದಾರನಾಗಿದ್ರೆ ಜಾಮೀನುದಾರನಾಗಿದ್ರೆ ತಂದೆ ತೆಗೆದುಕೊಂಡ ಸಾಲವನ್ನ ಸಂಪೂರ್ಣವಾಗಿ ಮರುಪಾವತಿಸುವ ಜವಾಬ್ದಾರಿ ಮಗನ ಮೇಲೆ ಬೀಳುತ್ತೆ. ಇದಲ್ಲದೆ Supreme Court K Rajamouli versus A V K N Swamy ಎರಡು ಸಾವಿರದ ಒಂದು ಎರಡು ಸಾವಿರದ ಐದು ಎಸ್ಇಸಿ ಮೂವತ್ತೇಳು ಪ್ರಕರಣ ತೀರ್ಪಿನ ಪ್ರಕಾರ ಉತ್ತರಾಧಿಕಾರಿ ಯಾವುದೇ ಆಸ್ತಿಯನ್ನು ಅನುವಂಶಿಕವಾಗಿ ಪಡೆಯದೇ ಇದ್ರೆ ಮಗನು ತಂದೆಯ ಸಾಲಕ್ಕೆ ಹೊಣೆಗಾರನಾಗಿರುವುದಿಲ್ಲ. ಇಂದು ಉತ್ತರಾಧಿಕಾರ ಕಾಯ್ದೆಯ ಪ್ರಕಾರ ಆಸ್ತಿ ಅವಿಭಕ್ತ ಕುಟುಂಬಕ್ಕೆ ಸೇರಿದ್ರೆ ಮತ್ತು ಬ್ಯಾಂಕಿನಿಂದ ಪಡೆದ ಸಾಲ ಸಾಮಾಜಿಕ ಅಥವಾ ಕೌಟುಂಬಿಕ ಉದ್ದೇಶಗಳಿಗಾಗಿ ಆಗಿದ್ರೆ ಅಂತಹವರು ಉತ್ತರಾಧಿಕಾರಿಗಳು ತಾವು ಅನುವಂಶಿಕವಾಗಿ ಪಡೆದ ಆಸ್ತಿಯಿಂದ ಸಾಲವನ್ನ ಪಡೆದಿದ್ದಾರೆ, ಮರುಪಾವತಿಸಲಾಯಿತು. ಸಂಕ್ಷಿಪ್ತವಾಗಿ ಹೇಳೋದಾದ್ರೆ ತಂದೆ ತೆಗೆದುಕೊಂಡ ಸಾಲವನ್ನ ಮರುಪಾವತಿಸಲು ಮಗನು ವೈಯಕ್ತಿಕವಾಗಿ ಹೊಣೆಗಾರನಾಗುವುದಿಲ್ಲ. ಆದಾಗ್ಯೂ ಮಗ ತನ್ನ ತಂದೆಯಿಂದ ಅನುವಂಶಿಕವಾಗಿ ಪಡೆದ ಆಸ್ತಿಯನ್ನ ಮಾತ್ರ ಅವನು ತನ್ನ ತಂದೆಯ ಸಾಲಕ್ಕೆ ಹೊಣೆಗಾರನಾಗಿರುತ್ತಾನೆ.